ಈ ಕಾವೇರಿ ಎಲ್ಲಿಗೆ ಹೋದ್ಲಪ್ಪ? ಇವಳು ಮಂತಾಗಿರೋದೇ ಇಲ್ಲ. ಅವ್ರ ಅಜ್ಜಿ ಮಂತಕ್ ಅದೇ ಓಡೋಗ್ತಾಳ ಅಗ್ಲ ಅಗ್ಲ. ಐ, ಗಿರಿಮಾಮ ಬಂತು. ಗಿರಿಮಾಮ, ಗಿರಿಮಾಮ, ಅಕ್ಕ ಬರ್ಲಿಲ್ವೇ? ನೀನು ಒಬ್ನೇ ಬಂದೆ?
ಹ್ಞೂ ಪದ್ದು, ನಾನು ಒಬ್ಬನೇ ಬಂದೆ. ಎಲ್ಲಿ ಮನೆಯಾಗ ಯಾರು ಇಲ್ವೇ? ಹಾಂ, ಎಲ್ಗೋದ್ರಿ ಎಲ್ಲ? ನಿಮ್ಮಮ್ಮಯ್ಯ, ನಿಮ್ಮಪ್ಪಯ್ಯ, ನಿಮ್ಮ ಅಣ್ಣಯ್ಯ, ನಿಮ್ಮ ಅತ್ತಿಗೆ ಎಲ್ಲನ ಯಾರು ಇಲ್ಲ?
ಅಯ್ಯೋ, ಎಲ್ಲಿಗೆ ಹೋಗ್ಯಾರೋ ನನಗೇನು ಗೊತ್ತಿಲ್ಲ. ಹಾ, ಒಳಗೆ ಗುಬ್ಬಲಿ ಆಂಟಿ ಒಬ್ಳೇ ಇದ್ದಾಳೆ ಅಷ್ಟೇನೆ. ಹಾ, ಇನ್ಯಾರು ಇಲ್ಲ. ನಾನು ಗುಬ್ಬಲಿ ಆಂಟಿ ಇಬ್ರೇ ಇರೋದು ಇವಾಗ ಈ ಮನೆಯಾಗೆ. ಹಾ.
ಓ ಹೌದಾ? ಏ, ಸರಿ ಬಿಡು, ಕೂತ್ಕೊಂಡಿರ್ತೀನಿ. ಹೋಗು ಕರ್ಕೊಬರಂಗ್, ನಿಮ್ಮಮ್ಮ ಎಲ್ಗೋಗೈತಿ.
ಹ್ಮ್, ಸರಿ, ಕರ್ಕ ಬರ್ತೀನಿ. ಅದ್ಯಾತು ಕವರ್ನಾಗಿರೋದು?
ಅದೇ ಹಣ್ಣು ಒಂದೆರಡು ಬಿಸ್ಕೆಟು ತಗೊಂಬಂದಿದ್ದೀನಿ. ಹಾಂ, ತಿಮ್ಮಿವೆಂತೆ ತಗ, ಇದನ್ನ ಒಳಕಿಕ್ಕಿ. ನಿಮ್ಮ ಅಮ್ಮನ ಕರ್ಬರೋಗ ಎಲ್ಗೋಗೈತಿ ಅಂತ.
ಹೌದಾ ಮಾಮ, ಹಣ್ಣ್ ತಂದಿದ್ಯಾ ನನಗೆ ತಿಂಬಕ್ಕೆ? ಕೊಡು.
ತಗೋ ಪದ್ದು.
ಓ ಗಿರೀಶ್ ಅಣ್ಣವ್ರೆ, ಯಾವಾಗ ಬಂದ್ರಿ? ಹೇ ಪದ್ದು, ಈ ನಿಲ್ಲಿಸ್ಕೊಂಡೆ ಮಾತಾಡ್ತಾ ಇದ್ಯಾ? ಕೂತ್ಕೊಳ್ರಿ ಅಂತ ಹೇಳ್ಬೇಕು ತಾನೆ? ಯಾ ಕೊಡು ಮಾಮ, ಅದನ್ ಕೊಟ್ಟು ನೀನ್ ಕುಕ್ಕ.
ಸರಿ ತಕ ಪದ್ದು.
ಕುತ್ಕೊಳ್ಳೋಣ.
ಗುಲಾಬಿ, ಎಲ್ಲಿ ಮನೆಯವ್ರಿಗೆ ಎಲ್ಗೋಗ್ಯವ್ರೆ ಎಲ್ಲನ?
ಸಾವ್ಕಾರರು ಮತ್ತೆ ಚಿಕ್ಕ ಸಾವ್ಕಾರರು ಹೊಲ್ದಕ್ಕೆಲ್ಲ ಹೋಗಿರ್ಬೇಕು. ಮಲ್ಲಿ ಇಲ್ಲೇ ಎಲ್ಲ ಏನೋ ತರಕಾರಿ ತರಕೋ ಎಲ್ಗೋ ಹೋದ್ಲೇನಪ್ಪ. ನನಗೆ ಸರಿಯಾಗಿ ಕೇಳಿಸ್ತಿಲ್ಲ, ಎಲ್ಲ ಹೇಳಿ ಹೋದ್ಲು. ಅಮ್ಮವರು ಇಲ್ಲೇ ಯಾರ ಮಂತಕ ಹೋಗಿರ್ಬೇಕು, ದೇವಸ್ಥಾನ ತಕೋ ಇಲ್ಲ ಯಾರ ಮಂತಕ್ಕಾದ್ರೂ ಹೋಗಿರ್ಬೋದು ಯಾಕ ನಾನು. ಹಾಂ, ನಿಮಗೆ ಕುಡಿಯಕ್ಕೆ ಏನು ಕೊಡ್ಲಿ? ನೀರು ಕೊಡ್ಲಾ?
ಏನು ಬೇಡ ಬಿಡು, ಈಗಿನ ಅಲ್ಲಿ ಬರ್ತಾ ಬಸ್ ಸ್ಟ್ಯಾಂಡ್ನಾಗೆ ಕುಡ್ದು ಬಂದೆ ಹೋಟ್ಲಾಗೆ, ಬಯರ್ಸಿತ್ತು. ಏನು ಬೇಡ ಬಿಡು. ಹಾಂ, ಅದು
ಏನು ಹೇಳ್ರಿ, ಏನದು?
ಏನೂ ಇಲ್ಲ, ನೇತ್ರನ್ಗೆ ಸೀಮಂತ ಕಾರ್ಯ ಇಕ್ಕೊಂಡಿದೀವಿ ಬುಧವಾರ, ಅದಕ್ಕೆ ಹೇಳ್ಬಿಟ್ಟು ಹೋಗೋಣ ಅಂತ ಬಂದೆ. ಇಲ್ಲಿ ನೋಡಿದ್ರೆ ಯಾರೂ ಇಲ್ಲ.
ಓ ಹೌದಾ, ಸೀಮಂತನ? ನೇತ್ರ ಗಂಗಾರ ಹೆರಿಗೆ ಟೈಮ್ ಹತ್ರಕ್ಕೆ ಬಂತು ಅನ್ನು. ಅಯ್ಯೋ ರಾಮ, ಇಷ್ಟು ಬೇಗ ಬರುತ್ತೆ ಅಂತ ನಮಗೂ ಗೊತ್ತೇ ಆಗ್ಲಿಲ್ಲ ನೋಡು. ಹಾ, ಪದು ಹೋಗು, ನಿಮ್ಮ ಅಮ್ಮ ಅಲ್ಲೆಲ್ಲ ಇದ್ರೆ ಕರ್ದೊರಗು. ಮಲ್ಲಿನೋ ನಿಮ್ಮ ಅಣ್ಣ ಏನೋ ಯಾರಾದ್ರೂ ಇದ್ರೆ ಹೋಗಿ ಜಲ್ದ್ ಕರ್ದೊರಗು. ಮಾಮ, ಮಾಮ, ಸೀಮಂತ ಅಂದ್ರೆ ಏನು?
ಅದೇ ಪದ್ದು, ಮಗು ಹುಟ್ಟೋದ್ಕಿನ್ನ ಮುಂಚೆಲೆ ಕುಂಡ್ರಿಸ್ಬಿಟ್ಟು ಹಿರಿಯರೆಲ್ಲ ಆಶೀರ್ವಾದ ಮಾಡ್ತಾರಲ್ಲ, ಒಳ್ಳೇದಾಗ್ಲಿ ಅಂತನಾ ಬಸ್ರಿ ಅವ್ರಿಗೆ, ಅದಕ್ಕೆ ಸೀಮಂತ ಅಂತ ಕರೀತಾರೆ. ಈಗ ನಿಮ್ಮ ಅಕ್ಕೈಗೂ ಮಾಡ್ತೀವಿ, ನೀನು ಬರ್ಬೇಕಂಗ ನಿಮ್ಮ ಅಮ್ಮಯ್ಯ ನಿಮ್ಮ ಅಪ್ಪನ ಜೊತೆಗೆ. ಹಾ, ಬತ್ತೀಯಾ?
ಹೌದಾ, ಅಕ್ಕನ ಹೊಟ್ಟೆಗೆ ಪಾಪ ಹುಟ್ಟುತ್ತಾ? ಯಾವಾಗ ಇನ್ನೂನು?
ಇನ್ನೂ ಒಂದು ತಿಂಗಳು 1.5 ತಿಂಗಳು ಆಗ್ಬೇಕು. ಹ್ಞೂ, ಹೋಗು ಇವಾಗ ನಿಮ್ಮ ಅಮ್ಮನ ಕರ್ಕೊಬರ್ಗ್ ಹೋಗಿ.
ಹ್ಞೂ ಸರಿ ಆಯ್ತು ಮಾಮ, ಕುಕ್ಕೊಂಡಿರು, ಕರ್ದು ಬರ್ತೀನಿ ಹೋಗಿ. ಅಣ್ಣ, ಮತ್ತೆ ನೇತ್ರ ಮತ್ತೆ ನಿಮ್ಮ ಅಮ್ಮ ಅಪ್ಪ, ನಿಮ್ಮ ತಂಗಿ ಎಲ್ಲರೂ ಚೆನ್ನಾಗಿದ್ದಾರಾ?
ಹ್ಞೂ ಹ್ಞೂ ಗುಲಾಬಿ, ಎಲ್ಲರೂ ಚೆನ್ನಾಗಿದ್ದಾರೆ. ನೀನು ಬರಬೇಕು ನಿನ್ ಗಂಡನ್ ಕರ್ಕೊಂಡು ಸೀಮಂತಕ್ಕೆ. ಹಾ, ಬುಧವಾರ.
ನಾವಾ? ಅಯ್ಯೋ, ನಾವು ಬಂದ್ರೆ ಈ ಮನೆ ನೋಡ್ಕೊಳ್ಳೋರು ಇಲ್ಲಿ ತಿಮ್ಮಜ್ಜಿ ಬೇರೆ ಇರುತ್ತೆ, ನೋಡ್ಕೊಳ್ಳೋರು ಯಾರು? ಹೆಂಗೋ ನೋಡೋಣ.
ಪರವಾಗಿಲ್ಲ, 2 ದಿವಸ ರಜಾ ಹಾಕೊಂಡು ಬಾ ಬರಿವಂತೆ. ಹಾ, ಇಲ್ಲಾಂದ್ರೆ ತೀರಾ ಬೆಳಗ್ಗೀಲೇನೆ ಬಂದು ಸಾಯಂಕಾಲದಷ್ಟೊತ್ತಿಗೆ ಊರಿಗೆ ಬರೋ ಥರ ಬರ್ರಿ. ಹಾ.
ಸರಿ ನೋಡೋಣ ಅಣ್ಣ, ಆದ್ರೆ ಬರ್ತೀವಿ.
ಗಿರೀಶಣ್ಣ, ಯಾವಾಗ ಬಂದ್ರಿ? ಹಾ.
ಸ್ವಲ್ಪ ಹೊತ್ತಾಯ್ತು ಮಲ್ಲಿ. ಎಲ್ಲಿ ನಿಮ್ಮ ಯಜಮಾನ್ರು ಕಾಣಿಸ್ತಾ ಇಲ್ಲ, ಎಲ್ಗೋಗಿದ್ದಾರೆ? ನಿನ್ ಮಗಳು?
ನನ್ನ ಮಗಳು ನಮ್ಮ ಅಮ್ಮಾಯರ ಮನೆ ಹತ್ರ ಆಟ ಆಡ್ತಿರ್ತಾಳೆ. ಅವಳು ಯಾವಾಗಲೂ ಜಾಸ್ತಿ ಅಲ್ಲೇ ಇರೋದು. ಬರ್ತಾಳೆ ಹೇಳ್ರಿ. ಹಾ, ಯಾವಾಗ ಬಂದ್ರಿ? ಏನ್ ಸಮಾಚಾರ? ನೇತ್ರ ಚೆನ್ನಾಗಿದ್ದಾಳ? ಹಾ, ಎಷ್ಟು ತಿಂಗಳು ಇವಾಗ?
ಈಗೇನೋ 8 ತಿಂಗಳು ಏನೋ ಅಂತಿದ್ಲು, ಇನ್ನೊಂದು ವಾರ ಹೋದ್ರೆ 9 ತಿಂಗಳಕ್ಕೆ ಬೀಳುತ್ತೆ ಅಂತನ. ಚೆನ್ನಾಗಿದ್ದಾಳೆ. ಹಾಂ, ನಾನು ಬಂದಿದ್ದು ಇದು ನೇತ್ರಂದ ಸೀಮಂತ ಇಟ್ಕೊಂಡಿದೀವಿ ಬುಧವಾರ, ಅದಕ್ಕೆ ನಿಮ್ಗೆಲ್ಲರಿಗೂ ಹೇಳ್ಬಿಟ್ಟು ಹೋಗೋಣ ಅಂತ ಬಂದೆ. ಹಾಂ, ಎಲ್ಲರೂ ತಪ್ಪದೆ ಬರಬೇಕು.
ಹೌದಾ, ಸರಿ ಅಣ್ಣ, ಬತ್ತೀವಿ ಹೇಳ್ರಿ. ಹಾ, ಸರಿ, ಊಟ ಮಾಡಕ್ಕಿಲ್ವರ? ಗುಲಾಬಿ, ಏನೇನ ಊಟ ಇದ್ರೆ ಇಕ್ಕಿ ಕೊಡು, ಊಟ ಮಾಡ್ಲಿ. ಅಣ್ಣ, ಊಟ ಮಾಡ್ರಿ.
ಪರವಾಗಿಲ್ಲ ಬಿಡ ಮಾಮಲ್ಲಿ, ನನಗೇನು ಊಟ ಬೇಡ, ಹಸ್ವಿಲ್ಲ, ಆಮೇಲೆ ಊಟ ಮಾಡ್ತೀನಿ. ಅತ್ತೆ ಮಾವ ಬಂದ್ಬಿಡ್ಲಿ.
ಹೌದಾ, ಹೆಂಗೋ ನನಗಂತೂ ಸಂತೋಷ ಆತು. ಹ್ಞೂ, ನೇತ್ರಗೆ ಸೀಮಂತ ಮಾಡ್ತಿರೋದು ಕೇಳಿ. ಎಲ್ಲಿ, ನಿಮ್ಮನೆ ಹತ್ರನೇ ಮಾಡ್ತೀರಾ?
ಹ್ಞೂ, ನಮ್ಮ ಮನೆ ಹತ್ರ ಅಂದರೆ ಅಲ್ಲೇ ಮಾಡೋಕ್ಕಾಗಲ್ಲ, ಯಾಕಂದರೆ ನಮ್ಮ ಮನೆ ಮುಂದೆ ಜಾಗ ಇಲ್ಲ. ಅಲ್ಲಿ ಬೈಲೈತಿ ನಮ್ಮೂರಾಗೆ, ಅಲ್ಲೇನೆ ಪೆಂಡಲ್ ಹಾಕಿ ಅಲ್ಲೇ ಮಾಡೋದು ಅಂತಾನೆ ಚಪ್ರ ಹಾಕ್ಬಿಟ್ಟು. ಹಾಂ.
ಮತ್ತೆ ನಿಮ್ದು ಉಪ್ಪಿನಕಾಯಿ ವ್ಯಾಪಾರ ಎಲ್ಲ ಚೆನ್ನಾಗಿ ಆಗ್ತೈತಾ? ಕಾಂತ ಬಂದಿದ್ದಂತೆ ನಿಮ್ಮ ಮನೆಗೆ?
ಹ್ಞೂ ಮಲ್ಲಿ, ಬಂದಿದ್ದ. ಉಪ್ಪಿನಕಾಯಿ ಬೇಕು ಅಂತ ಬಂದಿದ್ದಂತೆ, ಗೊತ್ತಿರ್ಲಿಲ್ಲ ಅವ್ನು ನಮ್ಮ ಮನೆ ನೋಡಿರ್ಲಿಲ್ಲ, ಬಂದ್ಮೇಲೆ ಗೊತ್ತಾಗಿದ್ದು. ಹಾಂ, ಅವನು ನಮ್ಮ ಮಾವನ ಮಗನೇ ಅಂತಾನೆ. ಬಂದು ಉಪ್ಪಿನಕಾಯಿ ತಗೊಂಡು ಊಟ ಮಾಡ್ಕೊಂಡು ಬಂದ. ಹಾಂ.
ಹೆಂಗೋ ಒಟ್ನಲ್ಲಿ ನೇತ್ರ ಚೆನ್ನಾಗಿದ್ದಾಳೆ ತಾನೆ?
ಅವಳಿಗೇನಾಗಿದೆ, ಆರಾಮಾಗಿ ತಿನ್ಕೊಂಡು ಉಣ್ಕೊಂಡು ಏನು ಕೆಲಸ ಮಾಡಲ್ಲ. ನಮ್ಮಮ್ಮ ಮನೆ ಕೆಲಸ ನೋಡ್ಕೊಂತಾರೆ, ನಮ್ಮ ತಂಗಿ ಸೂಜಿ ಅವಳು ಉಪ್ಪಿನಕಾಯಿ ಇದು ಎಲ್ಲ ನೋಡ್ಕೊಂತಾಳೆ. ಇನ್ನೇನು ಚಿಕ್ಕ ಪುಟ್ಟದ ಮನೆ ಕಸ ಗುಡ್ಸೋದು, ಅದು ಚಿಕ್ಕ ಪುಟ್ಟ ಕೆಲಸ ಮಾಡ್ಕೊಂಡು ತಿನ್ಕೊಂಡು ಚೆನ್ನಾಗಿದ್ದಾಳೆ. ಏನೂ ಇಲ್ಲ.
ಸದ್ಯ ಚೆನ್ನಾಗಿರ್ಲಿ ಬಿಡ್ರಿ ಇವಾಗ್ಲಾದ್ರೂ. ಅವಳಿಗೂ ಒಂದು ಮಗು ಆದ್ರೆ ಚೆನ್ನಾಗಿರುತ್ತೆ. ಇಲ್ಲಿ ಸಾವುಕಾರರು ಅಮ್ಮವರು ಬಂದ್ರು. ಏನಪ್ಪ ಗಿರೀಶ, ಅಪರೂಪ ಸ್ಯಾನ ದಿನ ಆಯ್ತು ನೀನ್ ಬಂದು. ನಮ್ಮ ಅಮ್ಮಣಿ ಹೆಂಗಿದ್ದಾಳೆ? ಚೆನ್ನಾಗಿದ್ದಾಳ? ನಾವು ಆ ಕಡೆಗೆ ಬರಕ್ ಆಗ್ಲಿಲ್ಲಪ್ಪ, ನೋಡ್ಕೊಂಡ್ ಬರ್ಬೇಕಾಗಿತ್ತು. ಯೋಟ್ ಬೇಜಾರ್ ಮಾಡ್ಕೊಂಡ್ಲು ಏನ್ ಕತ್ತೆ ನಮ್ಮ ನೇತ್ರಮ್ಮ. ಚೆನ್ನಾಗಿದ್ದಾಳ? ಅವಳು ಕರ್ಕೊಂಬರಕ್ಕಿಲ್ಲೇ?
ಇಲ್ಲ ಅತ್ತೆ, ಇನ್ನೇನು ಸೀಮಂತ ಇಟ್ಕೊಂಡಿದೀವಲ್ಲ ಬುಧವಾರ, ನೀವೆಲ್ಲರೂ ಬರಬೇಕು, ಅದಕ್ಕೆ ಹೇಳೋಗೋಣ ಅಂತ ಬಂದೆ. ಹಾಂ, ಆಮೇಲೆ ಇಲ್ಲಿಗೆ ಬರ್ತಾಳಲ್ಲ, ಅವಾಗ ಅವಳ ಜೊತೆಗೆ ಇರ್ಬೋದು ಹೇಳ್ರಿ ನೀವು. ಹ್ಞೂ, ಎಲ್ಲರೂ ತಪ್ಪದೆ ಬರಬೇಕು ಸೀಮಂತಕ್ಕೆ.
ಹೌದೇನೋ? ಅಯ್ಯೋ ಅಯ್ಯೋ ಅಯ್ಯೋ, ಇಷ್ಟು ಬೇಗ ಇಷ್ಟು ತಿಂಗಳಾಯ್ತು ಅಂತ ಗೊತ್ತೇ ಆಗ್ಲಿಲ್ವಲ್ಲಪ್ಪ. ಹಾಂ, ಸರಿ ಆಯಿತು, ಎಲ್ಲರೂ ಬರ್ತೀವಿ. ಹಾಂ, ಬುಧವಾರ ತಾನೇ? ಕಾಳಿ, ಈ ಎಲ್ಲನ ಒಂದುಸ್ಕ ಏನೇನು ಬೇಕು ತಿಂಡಿ, ಕರ್ಜಿಕಾಯಿ, ರವೆ ಉಂಡೆ, ಕಡಲೆ ಉಂಡೆ, ಹಾಂ, ಯಾತ್ಯಾವ್ದು ಬೇಕೋ ಅವನ್ನೆಲ್ಲನ ಅಂಗಡಿ ಸಾಮಾನು ತಗೊಂಬಂದು ಎಲ್ಲ ಮಾಡಿಕ್ಕಳ್ರಿ, ಎಲ್ಲ ತಗೊಂಡೋಗ್ಬೇಕು. ಹಾಂ, ನಮ್ಮ ನೇತ್ರಮ್ಗೆ.
ಅಯ್ಯೋ, ಅದನ್ನೆಲ್ಲ ನೀವು ನನಗೆ ಹೇಳ್ಬೇಕಾ? ನಾನೇ ಎಲ್ಲ ಅಂಗಡಿಗೆ ಹೋಗಿ ಸಾಮಾನೆಲ್ಲ ತಗೊಂಬಂದು ರಾಜನ್ ಕರ್ಕೊಂಡು ಹೋಗ್ತೀನಿ. ದೊಡ್ಡ ಅಂಗಡಿಗೆ ಹೋಗಿ ಎಲ್ಲ ಸಾಮಾನು ತಗೊಂಬರ್ತೀನಿ. ಅದೇನೇನು ಬೇಕು, ಕರ್ಜಿಕಾಯಿ ಮಾಡಕ್ಕೆ, ರವೆ ಉಂಡೆ ಮಾಡಕ್ಕೆ, ಕಡಲೆ ಉಂಡೆ ಮಾಡಕ್ಕೆ, ಆಮೇಲೆ ಇನ್ನೂ ಏನೇನು ಮೈಸೂರು ಪಾಕು, ಇನ್ನೂ ಏನೇನೋ ತರ್ತರದ್ದು ಸಿಹಿ ತಿಂಡಿಗಳನ್ನೆಲ್ಲ ನಾ ತಗೊಂಡೋಗ್ಬೇಕು ಕಣ್ರಿ.
ಆಯಿತು ಆಯಿತು, ತಗೊಂಡೋಗೋಣ ಹೇಳು, ಏನೇನು ಬೇಕೋ ಅದನ್ನೆಲ್ಲ ತಗೊಂಡೋಗೋಣ. ಹಾಂ.
ಐ, ಅಷ್ಟೊಂದು ಓಟನು ಅಕ್ಕ ಇವ ಒಬ್ಳೆ ತಿಂತಾಳೇನಪ್ಪ? ಹಾ.
ಅದು ಒಬ್ಳೆ ತಿಂಬಲ್ಲ, ನಿನಗೂ ಕೊಡ್ತಾಳೆ. ನೀನೇನು ಬೇಜಾರು ಮಾಡ್ಕೋಬೇಡ, ಸುಮ್ಮನಿರು. ಅಕ್ಕನ ಸೀಮಂತ ಅಲ್ವೇ, ತಗೊಂಡು ಹೋಗ್ಬೇಕು ಶಾಸ್ತ್ರದ ಪ್ರಕಾರ ತವ್ರ ಮನೆಯವರು. ಹಾಂ, ಅದಕ್ಕೆ ತಗೊಂಡೋದ್ಮೇಲೆ ಪೂಜೆ ಎಲ್ಲ ಆಗಿ ಸೀಮಂತ ಶಾಸ್ತ್ರ ಆದಮೇಲೆ ಎಲ್ಲರಿಗೂ ಕೊಡ್ತಾರೆ, ನೀನು ತಿಂಬಿವೆಂತೆ. ಹಾಂ, ನೀನು ಬತ್ತೀಯ ಅಲ್ಲಿಗೆ?
ಹ್ಞೂ, ಬರ್ತೀನಿ ಕಣಪ್ಪ. ಯಾವಾಗ ಹೋಗೋದು?
ಬುಧವಾರ ಅಂತೆ ಸೀಮಂತ, ಅವತ್ತು ಬೆಳಗ್ಗೆನೇನೆ ಹೊರ್ಟ್ಬಿಡೋಣ ನಾವು ಇಲ್ಲಿಂದನ. ಹಾಂ, ಸರಿಯಾಗುತ್ತೆ ಎಲ್ಲನ. ಅಷ್ಟೊತ್ತಿಗೆ ತಿಂಡಿ ಎಲ್ಲನ ಮಾಡಿಕ್ಕೊಂಬಿಡ್ರೆ ಕಾಳಿ.
ಸರಿ ಆಯ್ತು. ಮತ್ತೆ ನಮ್ ನೇತ್ರಮ್ಮ ಚೆನ್ನಾಗಿದ್ದಾಳೆ ತಾನೆ? ಹಾ, ಏನು ತೊಂದರೆ ಆಗಿಲ್ಲ ತಾನೆ? ಅವಳ ಆರೋಗ್ಯ ಎಲ್ಲ ಚೆನ್ನಾಗೈತಾ? ಚೆನ್ನಾಗಿದ್ದಾಳೆ ತಾನೆ?
ಹ್ಞೂ ಅತ್ತೆ, ಚೆನ್ನಾಗಿದ್ದಾಳೆ. ನಿಮ್ಮನ್ನ ನೋಡಬೇಕು ನೋಡಬೇಕು ಅಂತ ಆಸೆ ಪಡ್ತಿದ್ಲು, ನೀವು ಬರಲಿಲ್ಲ. ಹೋಗ್ಲಿ ಬಿಡು, ಸೀಮಂತಕ್ಕೆ ಬರ್ತಾರೆ ಅಂತ ಹೇಳಿದ್ದೆ. ಈ ಬರ್ರಿ, ಒಂದ್ ದಿವಸ ಮುಂಚೆಲೇನೆ ಬರ್ರಿ ನೀವು. ಹಾಂ, ತೀರಾ ಮಾವ ಆಮೇಲೆ ಮಲ್ಲಿ, ರಾಜ ಎಲ್ರೂ ತೀರಾ ಅವತ್ತು ಬರ್ಲಿ, ನೀವು ಒಂದಿನ ಮುಂಚೆಲೆ ಬರ್ರಿ ಅತ್ತೆ. ಅವಳಿಗೂ ಸಂತೋಷ ಆಗುತ್ತೆ. ಪದ್ದನ್ ಕರ್ಕೊಂಡು ಬರ್ರಿ.
ಹ್ಞೂ ಕಣವ, ಯಾವ ಯಾವ ನಾವು ಒಂದ್ ದಿವಸ ಮುಂಚೆಲೆ ಹೋಗೋಣ ಕಣಮ್ಮ ಅಕ್ಕಯ್ಯರ ಮನೆಗೆ. ಹಾ, ನಾನು ನೀನು ಹೋಗೋಣ. ಹ್ಞೂ ಸರಿ ಆಯ್ತಪ್ಪ, ನಾನು ಪದ್ದುನು ಒಂದಿನ ಮುಂಚೆಲೇನೆ ಎಲ್ಲ ತಗೊಂಡು ಬರ್ತೀವಿ. ಇನ್ ಮಿಕ್ಕಿರೋದೆಲ್ಲ ನಿಮ್ಮ ಮಾವ ತಾಂಬತ್ತಾರೆ. ಹಾ ಮಲ್ಲಿ, ಊಟ ಉಂಬ ಕಿಕ್ಕಕ್ಕಿಲ್ವೇನಮ್ಮ? ಅವರು ಇನ್ನು ಹೊಟ್ಟೆ ಹಸ್ತಿಲ್ಲ, ಆಮೇಲೆ ಊಟ ಮಾಡ್ತೀನಿ ಅಂತಂದ್ರು. ಅದಕ್ಕೆ ಸುಮ್ಮನೆ ಅದೇ ಅತ್ತೆ, ನಾನು ಅವಾಗಲೇ ಕೇಳಿದೆ ಊಟ ಮಾಡ್ತೀರಾ ಅಂತನ, ಊಟ ಬೇಡ ಆಮೇಲೆ ಮಾಡ್ತೀನಿ ಅಂತ ಹೇಳಿದ್ರು. ಹಾ, ನೀವೆಲ್ಲ ಬರ್ಲಿ, ಆಮೇಲೆ ಮಾಡೋಕ್ಕಾಗುತ್ತೆ ಅಂತ ಅಂದ್ರು. ಹಾ ಸರಿ, ಈಗ ಏನಾದ್ರೂ ತಿಂಡಿ ಮಾಡ್ಕೊಂಬತ್ತೀನಿ ಇರ್ರಿ ಅತ್ತೆ. ಈಗ ಅನ್ನ ಎಲ್ಲನ ತಣ್ಣಗಾಗೈತೆ, ಸಾರುನು ತಣ್ಣಗಾಗೈತೆ. ಏನಾದ್ರೂ ಚಿತ್ರಾನ್ನನೋ ಇಲ್ಲಾಂದ್ರೆ ಉಪ್ಪಿಟ್ಟು ಕೇಸರಿ ಬಾತು ಆದ್ರೂ ಮಾಡ್ತೀನಿ. ಹಾ, ಅರ್ಜೆಂಟು. ಹೋಗ್ ಹೋಗು, ಬಿಸಿ ಬಿಸಿದ ಮಾಡೋಗ್ ಹೋಗು. ನಡಿ ಮಲ್ಲಿ, ನಾವಿಬ್ರು ಸೇರ್ಕೊಂಡು ಬೇಗ ಬೇಗ ಮಾಡೋಣ. ಪಾಪ ಅವ್ರಿಗೂ ಹೊಟ್ಟೆ ಹಸ್ತೈತೆ. ಬೇಗ ಬೇಗ ಮಾಡೋಣ ನಡಿ ಉಪ್ಪಿಟ್ಟು ಕೇಸರಿ ಬಾತನ.
ಅಜ್ಜಿ ಎಲ್ಲಿ ಗೊತ್ತತ್ತೆ? ಅಜ್ಜಿನೂ ಕರ್ಕೊಂಬರ್ರಿ.
ಅಯ್ಯೋ ಸುಮ್ನಿರಪ್ಪ, ಬೇಡ. ಹಾ, ಅವಜ್ಜಿನ ಕರ್ಕೊಂಬಂದ್ರೆ ಅಷ್ಟೇನೆ, ಅಲ್ಲಿದ್ದಾರ್ದೆಲ್ಲ ತಲೆ ತಿಂತೈತೆ ಅದು, ಕಿವಿ ಕೇಳ್ಸಲ್ಲ ಮಾಡಲ್ಲ ಅಂತ ಎಲ್ಗೂ ಕರ್ಕೊಂಬರೋದು ಬೇಡ, ಸುಮ್ನಿರು. ಆಮೇಲೆ ಅಲ್ಲಿ ಇಲ್ಲಿ ನಾವು ನಮ್ಮನ್ ತಲೆ ತಿಂಬದೇ ಸಾಕು, ಅಲ್ಲಿ ನಿಮ್ಮ ಮನೆಗೆ ಬಂದ್ರೆ ಅಲ್ಲಿ ಬಂದಿರೋ ನೆಂಟ್ರಿಷ್ಟನ್ನೆಲ್ಲನ ತಲೆ ತಿಂಬುತ್ತದು. ಹಾ, ಕಿವುಡ್ ಮುಕ್ಕಿ ಇಲ್ಲೇ ಇರ್ಲಿ ಅವಳು, ಗುಲಾಬಿನೂ ಇಲ್ಲೇ ಇರ್ತಾಳೆ, ಆ ಅವಜ್ಜಿನೂ ಇಲ್ಲೇ ಇರ್ಲಿ ಅವಳು. ಹಾ, ಮಾಡಿಕ್ತಾಳ ಅವಳೆಲ್ಲ.
ಅಲ್ಲ, ಬಂದಿದ್ರೆ ಒಂದ್ ದಿವಸ ಏನು ಆಗ್ತಿರ್ಲಿಲ್ಲ. ಹೆಂಗೂನು ಅವಳಿಗೂ ಸಂತೋಷ ಆಗದ್, ನೇತ್ರಗೂನು.
ಏನು ಬೇಡ ಸುಮ್ನಿರಪ್ಪ. ಹಾ, ಕಿವಿ ಕೇಳಿಸಿದ್ಮೇಲೆ ಕರ್ಕೊಂಡು ಹೋಗ್ಬಾರ್ದು. ಅಲ್ಲಿ ಗೊತ್ತಿರಲ್ಲ ಎಲ್ಲ ಕೆಲವರು ಆಡ್ಕೊಂತಾರೆ. ಹಾ, ನಾವ್ ಒಂದ್ ಹೇಳಿ ವಜ್ಜಿ ಒಂದ್ ಮಾತಾಡ್ತೇವೆ ಅಂತ ಅವ್ರಿಗೆ ಗೊತ್ತಿರಲ್ವಲ್ಲ, ಅದಕ್ಕೇನೆ ಏನು ಬೇಡ ಸುಮ್ಮನಿರ, ವಜ್ಜಿ ಇಲ್ಲೇ ಇರ್ಲಿ, ಇದ್ದಿತ್ತಾಗಿದ್ರೇನೆ ಆರೋಗ್ಯ. ಇಲ್ದಿದ್ರೆ ಆಮೇಲೆ ಅಲ್ಲಿ ಬಂದು ಒಟ್ಟು ಅದು ಇದು ತಿಂದು ಬೇದ್ ಗಿದಿ ಕಿತ್ಕೊಂಡ್ರೆ ಯಾರು ನೋಡ್ತಾರೆ? ಹಾ, ಸುಮ್ನಿರು. ಹಾ.
ಮತ್ತೆ ಏನಪ್ಪ, ಚೆನ್ನಾಗಿ ನಡೀತಾಯ್ತಾ ಟ್ಯಾಕ್ಟ್ರಿ, ಉಪ್ಪಿನಕಾಯಿ ವ್ಯಾಪಾರ ಎಲ್ಲನ? ಹಾಂ.
ಹ್ಞೂ ಮಾವ, ಎಲ್ಲ ಚೆನ್ನಾಗಿ ನಡೀತೈತೆ, ಈಗೇನು ಏನು ತೊಂದರೆ ಇಲ್ಲ. ಹಾಂ.
ರೀ, ಸೀಮಂತ ಮಾಡಕ್ಕೆ ದುಡ್ಡು ಐತೋ ಇಲ್ವೋ, ಒಂದಿಷ್ಟು ಕೊಟ್ಟು ಕಳಿಸ್ರಿ ಅವ್ರಿಗೆ. ಹಾ.
ಅಯ್ಯೋ ಅತ್ತೆ, ಬೇಡ ಅತ್ತೆ. ನಾನು ಟ್ರ್ಯಾಕ್ಟರ್ಗೆ ದುಡ್ದಿರೋದೊಂದಿಷ್ಟು ಇಟ್ಕೊಂಡಿದ್ದೀನಿ, ಸೂಜಿನೂ ದುಡ್ದಿರೋದೈತೆ, ನಾವಿಬ್ರೇನೆ ಹಾಕೊಂಡು ಮಾಡ್ತೀವಿ, ಏನು ದುಡ್ಡೇನು ಬೇಡ. ಹಾಂ.
ಪರವಾಗಿಲ್ಲ ಅಳಿ ಅಂದ್ರೆ. ಹಾ, ಹೆಂಗ್ ವಾತ್ಲಾಗೆ ಸೀಮಂತನ ನೀವೇ ಮಾಡುವಷ್ಟಾದ್ರೂ ಒಂದಿಷ್ಟು ಚೆನ್ನಾಗಿದ್ದೀರಲ್ಲ, ಎಲ್ಲ ನನ್ನ ಮಗಳು ದಯೆಯಿಂದನ. ಹಾ, ನಮ್ಮ ಮಗಳು ಕಾಲಿಟ್ ಮೇಲೆ ನಿಮ್ಮನೆ ಒಂದಿಷ್ಟು ಉದ್ಧಾರ ಆಗ್ತಾ ಐತಲ್ವೇ?
ಹ್ಞೂ ಅತ್ತೆ, ನೇತ್ರನ ಕಾಲ್ಗುಣದಿಂದ ಸ್ವಲ್ಪ ಒಳ್ಳೇದಾಗೈತೆ ನಮ್ಮ ಮನೆಗೆ. ಹಾಂ.
ಅಯ್ಯೋ ಯಪ್ಪ, ಇಲ್ಲಿ ಹಂಗ್ ತಂದಿತ್ತು ಮಾಮ, ಅವನ್ನೆಲ್ಲ ಇಲ್ಲೇ ಇಕ್ಕೋಗಿದ್ದೆ. ನೀನ್ ಅದ್ರ ಮ್ಯಾಕೆ ಕುಕ್ಕಣಿದ್ಯಾ? ತೆಗಿ. ನೀನ್ ಕಾಣಿಸಲ್ವ ಕಣ್ಣು?
ಅಯ್ಯೋ, ಮ್ಯಾಕೇನು ಕುಕ್ಕೊಂಡಿಲ್ಲ, ತಾಳಮ್ಮ. ಹಾಂ, ತಕ. ಅದ್ರ ಮ್ಯಾಕೇನು ನನಗೆ ಕಾಣಿಸಲ್ವೇ ಕಣ್ಣು? ತಕ, ಒಳಕ್ಕೆ ಹೋಗಿ ತಗೊಂಡೋಗಿ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.